ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಅಬ್ಬಬ್ಬ ಏನಾಗ್ತದೆ ಈ ಕಡೆ ಮಾನ್ಯತಾಗೆ ಖುಲ್ಲಂ ಖುಲ್ಲ ಖುಲ್ಲಂ ಕೊಲ್ಲ, ಓ ಮೈ ಗಾಡ್, ಖುಲ್ಲಂ ಕೊಲ್ಲ ಬಾರಿಸ್ತಿದಾರ? ಖಂಡಿತ ಇಲ್ಲ. ಈ ಕಡೆ ವೈಶಾಖಗೆ ಅದು ಮಾನ್ಯತಾ ಅಂತಾನೆ ಗೊತ್ತಿಲ್ಲ. ಹಿಗ್ಗಾ ಮುಗ್ಗ ಬಾರಿಸಿ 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 ಹಣ್ಣುಗಾಯಿ ನೀರ್ಗಾಯಿ ಮಾಡಿಬಿಡ್ತಾರೆ ಮಾನ್ಯತಾನ ವೈಶಾಖ ಅಂತ ಹೇಳ್ಬೋದು. ಹಾಗಿದ್ರೆ ಇದೆಲ್ಲದ್ರಿಂದ ಇರೋ ಸೂತ್ರಧಾರ ಆ ನಮ್ಮ ಸೂತ್ರಧಾರಿ ಕೃಷ್ಣನೇನಾ? ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಅಲ್ಲಿ ಚಾರು ಚಾರಿ ಫಸ್ಟ್ ನೈಟ್ ಕೂಡ ನಡೆದೇ ಬಿಡ್ತಾ ಏನಾಯಿತು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಬೇಕಾಗತ್ತಾ. ಇಲ್ಲಿ ಚಾರು ಚಾರಿ ಫಸ್ಟ್ ನೈಟ್ ಯಾವುದೇ ಕಾರಣಕ್ಕೂ ನಡಿಬಾರ್ದು ಅಂತ ಹೇಳಿ ವೈಶಾಖ ಸಿದ್ಧವಾಗಿದ್ದಾಳೆ. Because ಆ ಒಂದು ವಿಷಯನ ಮಾನ್ಯತಾ ಆಗೋ ಜೊತೆ ಕೂಡ ಚರ್ಚೆ ಮಾಡಿದ್ದಾರೆ. Because ಏನಾದರೂ ಒಂದು ಪಕ್ಷ ಈ ಒಂದು ಶಾಸ್ತ್ರ ನಡೆದ್ಬಿಟ್ರೆ ಶಾಸ್ತ್ರ ನಡಿಬೇಕು ಅನ್ನೋ ಕಾರಣಕ್ಕೆ ಕೃಷ್ಣ ಸುಮ್ಮನಿದ್ದಾನೆ. ಶಾಸ್ತ್ರ ಏನಾದರೂ ನಡೆದ್ರೆ ಖಂಡಿತ ಅದ್ರ ಒಳಗಡೆ ನಮ್ಮ ಮುಖವಾಡನ ಬಯಲು ಮಾಡ್ತಾನೆ. ಅದಕ್ಕೆ ಇವರ ಶಾಸ್ತ್ರ ಮುಂದೋದಷ್ಟು ಕೂಡ ನಿಂತೋದಷ್ಟು ಕೂಡ ನಾವು ಸೇಫ್ ಆಗ್ತೀವಿ, ನಮ್ಮ ಆಯಸ್ಸು ಮುಂದಕ್ಕೆ ಹೋಗುತ್ತೆ. ನಮ್ಮ ಆಯಸ್ಸನ್ನು ಕಾಪಾಡ್ಕೋಬೇಕು ಅಂದರೆ ನಾವೇನಾದರೂ ಮಾಡಲೇಬೇಕು ಅಂತ ವೈಶಾಖ ನಿರ್ಧಾರ ಮಾಡ್ತಾರೆ. ಅದಕ್ಕೋಸ್ಕರ ಈ ಬಾರಿ ತಮ್ಮಂಗೇನು ಹೇಳದೆ ತಾನೇ ರೌಡಿಗಳನ್ನ ಅರೇಂಜ್ ಮಾಡ್ತಾಳೆ. ಈ ರೀತಿ ಕಿಡ್ನಾಪ್ ಮಾಡಬೇಕು, ಮನೆಗೆ ಬನ್ನಿ, ಆ ನಂತರ ಯಾರು ಅಂತ ಹೇಳ್ತೀನಿ, ಕಿಡ್ನಾಪ್ ಮಾಡ್ಕೊಂಡು ಕರ್ಕೊಂಡು ಹೋಗಿ ಅಂತ. ಅದಕ್ಕೆ ರೌಡಿಗಳು ಹೇಳೋದು ಒಂದೇ, ನಾವೆಲ್ಲ ಕೆಲಸ ಮಾಡ್ತೀವಿ ಮೇಡಮ್, ಜಸ್ಟ್ ನೀವು ಮಾಡಬೇಕಾಗಿರೋದು ಇಷ್ಟೇ, ಲೈಟ್ ಆಫ್ ಮಾಡಬೇಕಾಗತ್ತೆ ಅಂತ. ಸರಿ ಅಂತ ವೈಶಾಖ ಡೀಲ್ ಕೊಟ್ಟು ಮನೆಗೆ ಬರ್ತಾರೆ. ಆ ಕಡೆ ಮಾನ್ಯತಾ ವೈಶಾಖ ಇಬ್ರು ಕಿಡಿಗೇಡಿಗಳು ಕೂಡ ಮನೇಲೇ ಇದ್ದಾರೆ. ಅವರಿಬ್ಬರ ನಡುವೆ ಇಲ್ಲಿ ಚಾರು ಚಾರಿ ಆ ಒಂದು ಶಾಸ್ತ್ರಕ್ಕೆ ಎಲ್ಲ ರೀತಿಯ ಪ್ರಿಪ್ರೇಷನ್ ಆಗ್ತದೆ. ಜೊತೆಗೆ ಅದಕ್ಕೂ ಮುನ್ನ ಏನೇನು ಆಟ ಆಡಿಸ್ಬೇಕು ಇಬ್ರಿಗೂ ಕೂಡ ಮನೆಯವರು ಎಲ್ಲ ಕೂಡ ಆಟ ಆಡಿಸಿ ಸಂಭ್ರಮಿಸ್ತಿದ್ದಾರೆ. ಸಡಗರದಿಂದ ಆ ಒಂದು ಫಂಕ್ಷನ್ ನಡೀತಾ ಇದೆ. ಇಲ್ಲಿ ಕಿಟ್ಟಿ ಕೂಡ ಅದಕ್ಕೆ ಸಾಕ್ಷಿಯಾಗಿದ್ದಾನೆ. ಈ ಕಡೆ ಉಂಗುರ ಎತ್ತು ಶಾಸ್ತ್ರದಲ್ಲಿ ಗಂಡ ಹೆಂಡತಿ ಇಬ್ರು ಕೂಡ ಬಿಟ್ಕೊಡ್ದೆ ಒಟ್ಟಿಗೆ ಉಂಗುರ ಎತ್ತುತ್ತಾರೆ. ಏನಪ್ಪಾ ಇಲ್ಲೂ ಕೂಡ ಗಂಡ ಹೆಂಡತಿ ಬಿಟ್ಕೊಡ್ಲೇ ಇಲ್ವಲ್ಲ ಅಂತ ಎಲ್ಲರೂ ಕೂಡ ರೇಗಿಸ್ತಾರೆ. ನಂತರ ಇಲ್ಲಿ ಚಾರು ತನ್ನ ಗಂಡನ ಬಗ್ಗೆ ಕನಸು ಕಾಣ್ತಿದ್ದಾಳೆ. ಈ ಕಡೆ ನನ್ನ ಗಂಡ ಬಂದೇ ಬಿಟ್ಟ ಅನ್ನೋ ರೀತಿ, ಪ್ರೀತಿಯಿಂದ ಮಾತಾಡ್ದ ಅನ್ನೋ ರೀತಿ ಎಲ್ಲ ಕೂಡ ಕನಸು ಕಾಣ್ತಾ ನಾಚಿ ನೀರಾಗ್ತಿದ್ದಾಳೆ. ಅದರ ನಡುವೆ ಈ ಕಡೆ ವೈಶಾಖ ಅಂತೂ ಹೊರಗಡೆ ಹೋಗಿದ್ದಾಳೆ, because already ರೌಡಿಗಳು ಬರ್ತಾರೆ ಅಂತ. ಅದರ ನಡುವೆ ಈ ಕಡೆ ಶ್ರುತಿ ಬಂದಿದ್ದೆ ಕಿಟ್ಟಿ ಜೊತೆ, ಅಣ್ಣ ನೀನು ಬಂದಿದ್ರಿಂದಾನೆ ಇವತ್ತು ಇಷ್ಟೆಲ್ಲ ಮನೇಲಿ ಸಂಭ್ರಮ ನಡೀತಿದೆ, ಇಲ್ಲ ಅಂದರೆ ಇಷ್ಟೊತ್ತಿಗೆ ಈ ಮನೆ ಸ್ಮಶಾನ ಆಗಿರ್ತಿತ್ತು, ಇದಕ್ಕೆಲ್ಲ ಕಾರಣ ಅಣ್ಣ ನೀನಣ್ಣ, ನೀನು ಇರೋದ್ರಿಂದಾನೇ ಇಷ್ಟೆಲ್ಲ ಆಗ್ತಿರೋದು ಅಂತ ಹೇಳಿ ಅಣ್ಣನ ಹೊಗಳಿ ಹೊನ್ನ ಶೂಲಕ್ಕೆ ಏರಿಸ್ತಿದ್ರೆ, ಏನಮ್ಮ ಇಷ್ಟೆಲ್ಲ ಅಂತಿದ್ಯಾ, ಇದು ನನ್ನ ಮನೆ, ನನ್ನ ಮನೆ ಕಾಪಾಡುವುದೇ ನನ್ನ ಧರ್ಮ, ನನ್ನ ಮನೆ ಯಾರಿಂದನೂ ಕೂಡ ನಾಶ ಆಗೋದಕ್ಕೆ ನಾನು ಬಿಡೋದಿಲ್ಲ, ಕಾಪಾಡೇ ಕಾಪಾಡ್ತೀನಿ. ಇನ್ನೂ ಕೂಡ ಚಿಕ್ಕದಕ್ಕೆ ಇಷ್ಟು ಹೇಳ್ತಿದ್ಯಲ್ಲ, ದೊಡ್ಡದಿದೆ ಅದನ್ನು ಕೂಡ ಮಾಡಬೇಕು, ಅದೆಲ್ಲ ಆದಮೇಲೆ ಬೇಕಿದ್ರೆ ಹೋಗ್ಲು, ನಿಂತ ಪುಟ್ಟ ತಲೆಗೆ ಇದ್ಯಾವುದು ಕೂಡ ಅರ್ಥ ಆಗೋದಿಲ್ಲ ಅಂತ ಕಿಟ್ಟಿ ಹೇಳ್ತಾರೆ. ಇದ್ರ ನಡುವೆ ಕತ್ತಲಾಗಿದೆ. ಈ ಕಡೆ ವೈಶಾಖ ಹೊರಗಡೆ ಬಂದಿದ್ದಾಳೆ, ರೌಡಿಗಳು ಕೂಡ ಬಂದಿದ್ದಾರೆ. ರೌಡಿಗಳಿಗೆ ಎಲ್ಲ ರೀತಿ ಮಾತಾಡ್ತಾ ಇದ್ರೆ ಒಳಗಡೆ ಮಾನ್ಯತಾ, ನಾನು ಹೋಗಬೇಕಾಗಿದೆ ಮನೆಗೆ, ಚೈ ನಾನು ಹೋಗೋ ತನಕ ಊಟ ಮಾಡೋದಿಲ್ಲ, ಹಾಗಾಗಿ ನಾನು ಹೋಗಬೇಕು ಅಂತ ಹೇಳಿದಾಗ ಖಂಡಿತ ಹೊರಡಿ ಅಂತ ಹೇಳಿದಾಗ ಬೇಬಿನ ಮಾತಾಡಿಸ್ಕೊಂಡು ಹೋಗ್ತೀನಿ ಅಂದಾಗ ಅವಳು ಆ ರೂಮಲ್ಲಿದ್ದಾಳೆ ಹೊರಡಿ ಅಂತ ಜಾನಕಿ ಅವರು ಹೇಳ್ತಾರೆ. ಹಾಗಾಗಿ ಮಾನ್ಯತಾ ಕೂಡ ಅದೇ ರೂಮ್ಗೆ ಹೋಗ್ತಿದ್ದಾರೆ.
ಅದರ ನಡುವೆ ಈ ಕಡೆ ವೈಶಾಖ ರೌಡಿಗಳನ್ನ ಕರ್ಕೊಂಡು ಬರ್ತಾರೆ. ಅದೇ ರೂಮು ಅಂತ ತೋರಿಸ್ತಾರೆ ಚಾರು ರೂಮನ್ನ. ಅದರ ನಡುವೆ ಹೋಗಿ ಲೈಟ್ ಆಫ್ ಮಾಡ್ತಾರೆ ವೈಶಾಖ ಇಡೀ ಮನೆದು. ನಂತರ ರೌಡಿಗಳು ಅದೇ ರೂಮ್ಗೆ ಹೋಗ್ತಾರೆ. ಹೋಗಿದ್ದೆ ತಡ ಈ ಕಡೆ ಹೊರಗಡೆ ಬರಬೇಕಾದ್ರೆ ಒಂದು ಮೂಟೆ ಸಮೇತ ಹೊರಗಡೆ ಬರ್ತಿದ್ದಾರೆ. ಈ ಕಡೆ ಕಿಟ್ಟಿಗೆ ಯಾಕೆ ಇಷ್ಟೆಲ್ಲ ಲೈಟ್ ಆಫ್ ಆಯಿತು ಅಂತ ಶಾಕ್ ಆಗ್ತದೆ. ಹೊರಗಡೆ ಎಲ್ಲ ಬಂದು ನೋಡ್ತಿದ್ದಾರೆ, ಏನಾಯಿತು ಅಂತ ಗೊತ್ತಾಗ್ತಿಲ್ಲ. ಅದರ ನಡುವೆ ಒಳಗಡೆ ಹೋಗಬೇಕು, ಅಷ್ಟರಲ್ಲಿ ಹೊರಗಡೆ ರೌಡಿಗಳು ಮೂಟೆ ಸಮೇತ ಅಲ್ಲಿಂದ ಎಕ್ಸಿಟ್ ಆಗ್ತಾರೆ. ನಂತರ ಇದೇನಿದು ಕರೆಂಟ್ ಯಾಕೆ ಹೋಯ್ತು ಅಂತ ಮನೆಯವರೆಲ್ಲರೂ ಅನ್ಕೊಂಡು ನೋಡಿದ್ರೆ ಮೈನ್ ಸ್ವಿಚ್ ಆಫ್ ಆಗಿರುತ್ತೆ. ಹೋಗ್ಬಿಟ್ಟು ಕಿಟ್ಟಿ ಮೈನ್ ಸ್ವಿಚ್ ಆನ್ ಮಾಡ್ತಾನೆ. ಲೋಡ್ ಆದಾಗಲ್ವಾ ಆಫ್ ಆಗೋದು, ಟ್ರಿಪ್ ಆಗೋದು, ಏನಿದು ಯಾಕೆ ಈ ರೀತಿ ಆಯಿತು ಅಂತ ರಾಮಾಚಾರಿ ಅನ್ಕೊಂಡ್ರೆ ಈಗಲೂ ಕೂಡ ಹೆವಿ ಲೋಡೇ ಆಗಿದೆ ರಾಮಾಚಾರಿ. ನಿಂದು ಮತ್ತೆ ಚಾರುಶಾಸ್ತ್ರ ನಡೆಯುವುದಿಲ್ಲ, ನಿನ್ನ ಹೆಂಡ್ತಿನೇ ವಾಪಸ್ ಬರುವುದಿಲ್ಲ ಅಂತ ಮಾತಾಡ್ಕೊತಿದ್ದಾರೆ ಮನಸ್ಸಲ್ಲೇ ವೈಶಾಖ. ನಂತರ ಈ ಚಾರು ಎಲ್ಲಿ ಅಂತ ಹೇಳಿ ಹುಡುಕ್ತಾರೆ, ಚಾರು ಕಾಣಿಸ್ತಿಲ್ಲ. ಫೋನ್ ಮಾಡ್ತಿದ್ದಾರೆ, ಸಿಗ್ತಿಲ್ಲ. ರೂಮ್ಗೆ ಹೋಗಿ ರಾಮಾಚಾರಿ ನೋಡ್ಕೊಂಡು ಬರ್ತಾನೆ, ಕಾಣಿಸ್ತಿಲ್ಲ. ಎಲ್ಲಿ ಹೋದ್ರು ಚಾರು ಅಂತ ಗಾಬರಿ ಬೀಳ್ತಿದ್ದಾಗೆ ಜಾನಕಿ ಅಮ್ಮ ಎಲ್ಲರೂ ಕೂಡ ಈ ಕಡೆ ವೈಶಾಖ ಯಾಕಷ್ಟು ಯೋಚನೆ ಮಾಡ್ತೀರಾ, ಅಲ್ಲಿ ಮದುವೆ ಎಲ್ಲ ಅಚ್ಚುಕಟ್ಟಾಗಿ ಆಯಿತು ಅಲ್ವಾ, ಅದಕ್ಕೆ ಹರಕೆ ಕಟ್ಕೊಂಡಿದ್ಲು ಅನ್ಸುತ್ತೆ, ಅದಕ್ಕೆ ದೇವಸ್ಥಾನಕ್ಕೆ ಹರಕೆ ತೀರ್ಸೋಕೆ ಹೋಗಿರ್ಬೋದು, ನಾನು ಹೋಗಿ ನೋಡ್ಕೊಂಡು ಬರ್ತೀನಿ ಅಂತ ಇಲ್ಲಿ ವೈಶಾಖ ಹೊರಡ್ತಾರೆ. ಈ ಕಡೆ ಕಿಟ್ಟಿ ಎಲ್ಲವನ್ನ ಕೂಡ ಅಬ್ಸರ್ವ್ ಮಾಡ್ತಿದ್ದಾರೆ. ನಂತರ ಟೆರೆಸ್ ಮೇಲೆ ನೋಡ್ಕೊಂಡ್ ಬಾಪ ರಾಮಾಚಾರಿ ಅಂತ ಜಾನಕಿ ಅವ್ರು ಕಳ್ಸಿದ್ರೆ ಮೇಲೆ ಹೋಗಿ ನೋಡ್ಕೊಂಡು ಬರಕ್ ಹೋಗ್ತಾನೆ ರಾಮಾಚಾರಿ. ಅಲ್ಲೂ ಕಾಣಿಸ್ತಿಲ್ಲ ಅಂತ ಗಾಬರಿ ಬಿದ್ದಿದ್ದಾರೆ. ಅಷ್ಟರಲ್ಲಿ ಈ ಕಡೆ ಶ್ರುತಿ ಅತ್ತೆ ಹೋದ್ರಲ್ವಾ, ಅವ್ರ ಜೊತೆ ಹೋಗಿರ್ಬಹುದಲ್ವಾ ಅದಕ್ಕೆ ಅಂತ ಹೇಳ್ತಿದ್ರೆ ಇಲ್ಲ, ಅವರು ಒಬ್ಬರೇ ಹೋದ್ರು ಅಂತ ಕಿಟ್ಟಿ ಹೇಳ್ತಾರೆ. ತದನಂತರ ಇಲ್ಲಿ ಏನು ಮಾಡುದು ಅಂತ ಚಾರು ಮೇಡಮ್ ಚಾರು ಮೇಡಮ್ ಅಂತ ರಾಮಾಚಾರಿ ಕಿರಿಚ್ತಾ ಇದ್ರೆ ಅಷ್ಟರಲ್ಲಿ ಚಾರು ಮುಖ ತೊಳ್ಕೊಂಡು ಬರ್ತಾಳೆ. ಏನಿದು ರಾಮಾಚಾರಿ, ಯಾಕೆ ಕಿರ್ಚ್ತಾ ಇದ್ಯಾ? ನಾನು ಮುಖ ತೊಳೆಯೋಣ ಅಂತ ಬಾತ್ರೂಮ್ಗೆ ಹೋಗಿದ್ದ, ಅಲ್ಲೇ ಲಾಕ್ ಹಾಕಿದ್ದ ಅಲ್ವಾ, ಹಾಗಾಗಿ ಗೊತ್ತಾಗ್ಲಿಲ್ಲ ನೀವು ಕೇಳೋದು ಕಿರ್ಚೋದು ಅಂತ ಹೇಳ್ತಿದ್ದಾಳೆ. ನೀನು ಕಾಣಿಸ್ತಿಲ್ಲ ಅಂತ ತುಂಬ ಗಾಬರಿ ಆಗಿದ್ವಿ ಮೇಡಮ್, ಏನಿದು ಕಾಣಿಸ್ದೆ, ಎಲ್ಲಿ ಹೋಗಿದ್ರಿ, ಎಷ್ಟು ಭಯ ಆಗೋಯ್ತು ಗೊತ್ತಾ ಅಂತಿದ್ರೆ, ಹೌದಾ ರಾಮಾಚಾರಿ, ಸಾರಿ ನನಗೆ ಕೇಳಿಸಿಲ್ಲ, ಆದರೂ ಕೂಡ ಎಷ್ಟು ಖುಷಿ ಆಗ್ತದೆ ಗೊತ್ತಾ, ನೀನು ನನಗೋಸ್ಕರ ಎಷ್ಟು ಚಡುಪಡಿಸ್ತಿದ್ಯಾ ಅಲ್ವಾ ರಾಮಾಚಾರಿ, ಚಾರು ಮೇಡಮ್ ಚಾರು ಮೇಡಮ್ ಅಂತ ಅಂದ್ಕೊಂಡು ಅಂತಿದ್ರೆ ಇಂಥ ಟೈಮಲ್ಲೂ ಇದೆಲ್ಲ ಬೇಕಾ ಚಾರು ಮೇಡಮ್ ಅಂತ ರಾಮಾಚಾರಿ ಹೇಳ್ತಿದ್ದಾನೆ. ನಂತರ ಇಲ್ಲಿ ಕಿಟ್ಟಿ ಆರಾಮಾಗಿರ್ತಾನೆ. ಇದನ್ನ ನೋಡಿ ಜಾನಕಿ ಅವ್ರಿಗೆ ಅನ್ಸುತ್ತೆ, ಏನಪ್ಪಾ ಇದು ಕೃಷ್ಣ, ನಾವು ಎಲ್ಲ ಇಷ್ಟೊಂದು ಸ್ಟ್ರೆಸ್ ಮಾಡಿಕೊಂಡು ಶಾಕ್ ಆಗಿದ್ವಿ, ಇಷ್ಟೊಂದು ಗಾಬರಿ ಆಗಿದ್ವಿ, ಆದರೆ ನೀನು ಆರಾಮಾಗಿದ್ಯಲ್ಲ, ನಿನಗೆ ಗಾಬರಿ ಆಗಿಲ್ವಾ ಅಂತ ಕೇಳ್ತಾರೆ. ಅಯ್ಯೋ ಅಮ್ಮ, ನಾನು ಯಾಕೆ ಗಾಬರಿ ಮಾಡ್ಕೋಬೇಕು, ಗಾಬರಿ ಮಾಡ್ಕೊಳ್ಳೋರು ಆಲ್ರೆಡಿ ಗಾಬರಿ ಮಾಡ್ಕೊಂಡಿರ್ತಾರೆ ಅಂತ ಹೇಳ್ತಾನೆ. ಇದ್ರ ಅರ್ಥ ಕಿಟ್ಟಿಗೆ ಏನಾಗಿದೆ ಅನ್ನೋದು ಎಲ್ಲವೂ ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ ಅನ್ನೋದು ನಮಗೆ ಗೊತ್ತಾಗುತ್ತೆ. ಆ ಕಡೆ ರೌಡಿಗಳು ಹೋಗಿ ಮೂಟೆನ ಹಾಗೆ ಒಂದು ಶೆಡ್ಡಲ್ಲಿ ಬಿಸಾಡ್ತಾರೆ, ಒದ್ದಾಡ್ತಿದ್ದಾರೆ ಮಾನ್ಯತಾ. ಹಣ ತೆಗೆದು ಬಿಡೋಣ ಅಣ್ಣ, ಉಸಿರು ಗಿಸ್ರು ಕಟ್ಟಿ ಸತ್ತೋಗ್ಬಿಟ್ರೆ ಏನು ಮಾಡೋದು ಅಂದಾಗ ಏನೂ ಆಗಲ್ಲ ಇರು ಅಂತಿದ್ದಾಗೆ ಬರ್ತಾರೆ. ರೌಡಿಗಳ ಹತ್ರ ಒಂದು ದೊಣ್ಣೆನ ತಗೋತಾರೆ. ದೊಣ್ಣೆ ದಪ್ಪ ದೊಣ್ಣೆನ ತಗೊಂಡಿದ್ದೆ. ಏನೇ ಚಾರು, ಏನು ಅನ್ಕೊಂಡಿದ್ಯಾ ಈ ವೈಶಾಖನ ನೀನು? ಆ ಮನೆ ಮೊದಲನೇ ಸೊಸೆ ನಾನು, ನಾನೇ ನಿನಗೆಲ್ಲಾನು ಕೂಡ ನಿಂತು ಮಾಡಿಸ್ಬೇಕಾ? ನಾನೇ ನಿನ್ನ ಹಾಸಿಗೆ ರೆಡಿ ಮಾಡಬೇಕಾ? ಹೂವಿನೆಲ್ಲ ಅಲಂಕಾರ ಮಾಡಬೇಕಾ? ಸೆಂಟರ್ ಕ್ಯಾಂಡಲ್ ಹಚ್ಬೇಕಾ? ಸೆಂಟರ್ ಸೆಂಟ್ ಹಚ್ಚಬೇಕಾ? ಎಲ್ಲನೂ ಕೂಡ ನಾನೇ ಮಾಡಬೇಕಾ? ಏನು ಅನ್ಕೊಂಡಿದ್ಯಾ ನೀನು? ಅಮ್ಮ ಮಗಳು ಇಬ್ಬರು ಸೇರಿಕೊಂಡು ನನ್ನನ್ನು ರೋಸ್ಟ್ ಥರ ಹುರಿತೀರಾ? ನಿಮ್ಮಮ್ಮ ನೋಡಿದ್ರೆ ತಾನು ತಪ್ಪಿಸ್ಕೊಳ್ಳೋಕ್ಕೋಸ್ಕರ ನನ್ನನ್ನು ಲಾಕ್ ಮಾಡ್ಕೊಂಡು ನೋಡ್ತಾರೆ, ನೀನು ನೋಡಿದ್ರೆ ನನಗೆ ಬೆಳಗ್ಗೆಯಿಂದ ರಾತ್ರಿ ತನಕ ರೀಚೀಟ್ ಮಾಡ್ತಿರ್ತೀಯ ಅಂತ ಹೇಳಿ ಕೊಡ್ತಾರೆ ಕೊಡ್ತಾರೆ. ಕೊಡೋ ಏಟಿಗೆ ಒಳಗಿರೋರು ಹಾಗೆ ಹಿಪ್ಪಿ ನೀರಾಗ್ಬಿಡ್ತಾರೆ ಅಂತ ಹೇಳ್ಬೋದು. ಆದರೆ ಒಳಗಿರೋದು ಯಾರಪ್ಪ? ಚಾರು ಅಲ್ಲಿದ್ದಾಳೆ ಅಂದಮೇಲೆ ಇಲ್ಲಂತೂ ಚಾರು ಇರೋಕ್ಕೆ ಸಾಧ್ಯನೇ ಇಲ್ಲ. ಹಾಗಿದ್ರೆ ಇರೋದು ಬೇರೆ ಯಾರೂ ಅಲ್ಲ, ಮಾನ್ಯತಾ. ಇಲ್ಲಿ ಮಾನ್ಯತಾನೇ ಹೊಡಿಸ್ಕೊಂಡು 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 ಸಾಕಾಗಿ ಹೋಗ್ತಿರೋದು. ಆದರೆ ಇಲ್ಲಿ ವೈಶಾಖಗೆ ಗೊತ್ತೇ ಇಲ್ಲ ಅಲ್ಲಿರೋದು ಚಾರು ಅಂತ ಅಂದ್ಕೊಂಡು ಹಿಗ್ಗಾಮುಗ್ಗ ಬಾರಿಸ್ತಿದ್ದಾರೆ ವೈಶಾಖ. ಇಲ್ಲಿ ಮಾನ್ಯತಾ ಬೆಂಡು ಬೆಂಡೆತ್ತಿ ಬಸ್ವಳಿತಿದ್ದಾರೆ ಅಂತ ಹೇಳ್ಬೋದು ಬೆಂಡಾಗಿ. ಜೊತೆಗೆ ಆ ಕಡೆ ಶಾಸ್ತ್ರಕ್ಕೆ ಎಲ್ಲ ರೀತಿ ಸಿದ್ಧತೆ ಆಗಿದೆ. ರಾಮಾಚಾರಿ ಚಾರು ಇಬ್ಬರು ಕೂಡ ಒಂದೇ ರೂಮಲ್ಲಿದ್ದಾರೆ. ಈ ಕಡೆ ತುಂಬ ಪ್ರೀತಿಯಿಂದ ಇಲ್ಲಿ ರಾಮಾಚಾರಿ ಮನೆಗೆ ಬಂದಾಗ ನೀವು ಈ ಮನೆಯ ಸೊಸೆ ಆಗಿದ್ರಿ, ಆದರೆ ಈಗ ಈ ಮನೆಯ ಮುದ್ದಿನ ಸೊಸೆ ಆಗಿದ್ರ, ಆಗ ನೀವು ಜಸ್ಟ್ ನನ್ನ ಹೆಂಡತಿ ಆಗಿದ್ರಿ ಅಂತ ತುಂಬ ಪ್ರೀತಿಯಿಂದ ಮಾತಾಡ್ತಾ ಹಣೆಗೆ ಒಂದು ಮುತ್ತನ್ನ ಇಡ್ತಾನೆ. ನಂತರ ಚಾರು ಮತ್ತು ಚಾರಿ ಇಬ್ಬರು ಕೂಡ ಕಣ್ಗಳನ್ನ ನೋಡ್ತಿದ್ದಾರೆ. ಅದರ ಜೊತೆಗೆ ಈ ಕಡೆ ವೈಶಾಖನೇ ಆ ಮೂಟೆಲಿರೋದು ಅನ್ನೋದು ಗೊತ್ತಾಗಬಹುದಿತ್ತು. ಆದರೆ ಇಲ್ಲಿ ವೈಶಾಖ ಮಾನ್ಯತಾನ ಯಾವುದೇ ಕಾರಣಕ್ಕೂ ಮೂಟೆ ಓಪನ್ ಮಾಡಬೇಡಿ, ಅವಳ ಮುಖ ಕೂಡ ನೋಡೋಕೆ ನನಗಿಷ್ಟ ಇಲ್ಲ, ಸತ್ರೆ ಒಳಗಡೆ ಬೇಕಿದ್ರೆ ಸತ್ಕೊಂಡು ಸಾಯ್ಲಿ, ಅವಳು ಕಟ್ಕೊಂಡು ನನಗೇನಾಗಬೇಕು, ಪೀಡೆ ತೊಲಗ್ತು ಅನ್ಕೋತೀನಿ ಅಂತ ಅನ್ಕೊಂಡಿದ್ದೆ. ಹಿಗ್ಗಾಮುಗ್ಗ ಬಾರಿಸಿ ಚಡಾಯಿಸ್ತಿದ್ದಾರೆ ಮಾನ್ಯತಾ ವೈಶಾಖ ಮಾನ್ಯತಾನ. ಫೈನಲಿ ಏನಾಗಿರ್ಬೋದು ಅಂತ ಹೊಡೆದು ಹೊಡೆದು ಸಾಕಾಗಿದೆ. ಓಪನ್ ಮಾಡಿದ್ರೆ ಅಲ್ಲಿ ಮಾನ್ಯತಾನ ನೋಡಿ ವೈಶಾಖ ಶಾಕ್ ಆಗ್ತಿದ್ದಾರೆ. ಏನದು ಮೇಡಮ್, ಮೇಡಮ್ ನೀವಾ ಅಂತ ಹೇಳಿ ಶಾಕ್ ಆಗ್ತಿದ್ದಾರೆ. ಈ ಕಡೆ ಮಾನ್ಯತಾ ಅಂತೂ ಹಿಪ್ಪೆಕಾಯಿ ಆಗ್ಬಿಟ್ಟಿದ್ದಾರೆ ಅಂತ ಹೇಳ್ಬಹುದು. ಆಗಿದ್ರೆ ಇದು ಎಲ್ಲದ್ರಿಂದ ಇರುವುದು ಕಿಟ್ಟಿನೇನಾ ಅಂತ ಅನ್ನಿಸ್ತದ. ಇಲ್ಲಿ ವೈಶಾಖ ಮತ್ತೆ ಮಾನ್ಯತಾ ಇಬ್ಬರನ್ನ ಕೂಡ ಕೆಡ್ಡಾಗಿ ಬೀಳಿಸಿ ಅವಂದೇ ಪ್ಲಾನನ್ನು ರಚನೆ ಮಾಡಿ ಅದರಲ್ಲಿ ಇಬ್ಬರನ್ನ ಕೂಡ ಲಾಕ್ ಮಾಡಿ ಬಂದಿ ಮಾಡಿ ಇಬ್ಬರು ಕೂಡ ಬಡಿದಾಡ್ಕೊಳ್ಳೋ ಹಾಗೆ ಕಿಟ್ಟಿನೇ ಮಾಡ್ದ ಅಂತ ಅನ್ನಿಸ್ತದೆ. Because ಆ ರೌಡಿಗಳು ಅಗ್ರಹಾರದಲ್ಲಿ ನಮ್ಗೆ ಗೊತ್ತಿರೋರಿದ್ದಾರೆ ಅಂತ ಕಾಲ್ ಮಾಡಿದ್ರು, ಅದು ಕಿಟ್ಟಿನೇ ಇರಬಹುದು ಅಂತ ಅನ್ಸುತ್ತೆ. ಇವರಿಬ್ಬರ ಪ್ಲಾನ್ಗೆ ಮೀರಿ ಬೇರೆದೇ ಪ್ಲಾನ್ ಮಾಡಿ ಕಿಟ್ಟಿ ಇವರಿಬ್ಬರನ್ನ ಕೂಡ ಲಾಕ್ ಮಾಡಿದ್ದ. ಜಬರ್ದಸ್ತ್ ಎಂಟ್ರಿ ಕೊಡ್ತಿದ್ದಾನೆ ಕಿಟ್ಟಿ ವೈಶಾಖ ಮಾನ್ಯತೆಗೆ ಶಾಕ್ ಕೊಡೋದಕ್ಕೆ. ಹಾಗಾದ್ರೆ ಏನಾಗ್ತದೆ ತಿಳ್ಕೊಬೇಕು ಅಂದರೆ ಮುಂದಿನ
ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.